ಪ್ರಪಂಚದ ಅತ್ಯಂತ ಗೌಪ್ಯವಾದ ಮತ್ತು ಅಪಾಯಕಾರಿ ರಹಸ್ಯಗಳನ್ನು ಬೆನ್ನಟ್ಟುವ ಒಬ್ಬ ದೃಢ ಸಂಕಲ್ಪದ ಪುರಾತತ್ವಶಾಸ್ತ್ರಜ್ಞೆ Aaradhana. ಆಕೆಗಿದ್ದ ಒಂದೇ ಕನಸೆಂದರೆ ಶತಮಾನಗಳಿಂದ ಕಳೆದುಹೋಗಿರುವ ಮತ್ತು ಕೇವಲ ದಂತಕಥೆಗಳಲ್ಲಿ ಮಾತ್ರ ಇರುವ ವಿದ್ಯುತ್ ಪರ್ವತವನ್ನು ಕಂಡುಹಿಡಿಯುವುದು. ಈ ಪರ್ವತದ ಮೇಲೆ ಒಂದು ಪ್ರಾಚೀನ ಶಕ್ತಿ ಮೂಲ ಅಡಗಿದೆ ಎಂದು ಹೇಳಲಾಗುತ್ತಿತ್ತು. ಆರಾಧನಾಳ ಪೂರ್ತಿ ಜೀವನವನ್ನೇ ಬದಲಾಯಿಸುವ ಒಂದು ಸುಳಿವು ಸಿಕ್ಕಿತು. ಅಮೆಜಾನ್ನ ಆಳವಾದ ಕಾಡಿನ ಒಂದು ಹಳೆಯ ದೇವಾಲಯದ ಅವಶೇಷಗಳಲ್ಲಿ ಆಕೆಗೆ ಒಂದು ತುಕ್ಕು ಹಿಡಿದ ತಾಮ್ರದ ಪೆಟ್ಟಿಗೆ ಸಿಕ್ಕಿತು. ಅದರೊಳಗೆ Maha Atlas ಎಂದು ಕೆತ್ತಿದ್ದ ಒಂದು ಹಳೆಯ ನಕ್ಷೆ ಇತ್ತು. ಆ ನಕ್ಷೆಯಲ್ಲಿ ಇಡೀ ಪ್ರಪಂಚದ ನಕ್ಷೆಯ ಜೊತೆಗೆ ಸಂಪೂರ್ಣವಾಗಿ ಯಾರೂ ಅರಿಯದ ಒಂದು ದ್ವೀಪದ ಚಿತ್ರವಿತ್ತು ಮತ್ತು ಅದರ ಮೇಲೆ ಮಿಂಚು ಹೊಳೆಯುವ ಒಂದು ಚಿಹ್ನೆ ಇತ್ತು. ಅದೇ ವಿದ್ಯುತ್ ಪರ್ವತ. Aaradhana ತಡ ಮಾಡಲಿಲ್ಲ. ಆಕೆ ತನ್ನ ನಂಬಿಗಸ್ತ ಸಹಾಯಕ ಹಿರಿಯ ಭೂಗೋಳಶಾಸ್ತ್ರಜ್ಞ ಅವಿನಾಶ್ ಅವರೊಂದಿಗೆ ಒಂದು ಚಿಕ್ಕ ಹಡಗಿನಲ್ಲಿ ಪ್ರಯಾಣ ಪ್ರಾರಂಭಿಸಿದಳು. ಕೆಲವು ವಾರಗಳ ನಂತರ ಅವರು ಅಟ್ಲಾಸ್ನಲ್ಲಿ ಗುರುತಿಸಲಾಗಿದ್ದ ಅಕ್ಷಾಂಶ ಮತ್ತು ರೇಖಾಂಶವನ್ನು ತಲುಪಿದರು. ಆದರೆ ಅಲ್ಲಿ ದಟ್ಟವಾದ ಮಂಜು ಮತ್ತು ಭಯಂಕರವಾದ ಚಂಡಮಾರುತ ಮಾತ್ರ ಇತ್ತು. Aaradhana, ಇದು ಸುಲಭದ ದಾರಿಯಲ್ಲ. ಅಟ್ಲಾಸ್ ಹೇಳಿದ ಸ್ಥಳಕ್ಕೆ ತಲುಪಲು ನಾವು ಈ ಚಂಡಮಾರುತವನ್ನು ದಾಟಲೇಬೇಕು ಎಂದು ಅವಿನಾಶ್ ಎಚ್ಚರಿಸಿದರು. ಅವರ ಹಡಗು ದೊಡ್ಡ ಅಲೆಗಳ ವಿರುದ್ಧ ಹೋರಾಡುತ್ತಾ ಮುನ್ನಡೆಯಿತು. ಇದ್ದಕ್ಕಿದ್ದಂತೆ ಮಂಜಿನ ಪರದೆ ಸರಿಸಿದಾಗ ಅವರ ಕಣ್ಣೆದುರು ನಕ್ಷೆಯಲ್ಲಿರುವಂತೆಯೇ ಆ ದ್ವೀಪ ಗೋಚರಿಸಿತು. ಅದು ನಿಜಕ್ಕೂ ಒಂದು ಪವಾಡದಂತೆ ಇತ್ತು. ದ್ವೀಪವು ದಟ್ಟವಾದ ಮತ್ತು ಅಪಾಯಕಾರಿ ಅರಣ್ಯದಿಂದ ಆವರಿಸಿತ್ತು. ಅದರ ಮಧ್ಯದಲ್ಲಿ ಆಕಾಶವನ್ನು ಚುಚ್ಚುವಂತೆ ಒಂದು ಎತ್ತರದ ಪರ್ವತ ನಿಂತಿತ್ತು. ಅದರ ಶಿಖರದಿಂದ ತಿಳಿ ನೀಲಿ ಬಣ್ಣದ ಒಂದು ಪ್ರಕಾಶಮಾನವಾದ ಶಕ್ತಿ ಹರಿಯುತ್ತಿತ್ತು. Aaradhana ಮತ್ತು ಅವಿನಾಶ್ ಕಾಡಿನ ಮೂಲಕ ಪ್ರಯಾಣ ಬೆಳೆಸಿದರು. ಅವರ ದಾರಿಯಲ್ಲಿ ವಿಷಕಾರಿ ಸಸ್ಯಗಳು, ಭಯಂಕರ ಪ್ರಾಣಿಗಳು ಮತ್ತು ಪ್ರಾಚೀನ ಬಲೆಗಳಿದ್ದವು. ಅಂತಿಮವಾಗಿ ಅವರು ಪರ್ವತದ ಬುಡವನ್ನು ತಲುಪಿದರು. ಅಲ್ಲಿಗೆ ಹೋಗಲು ಒಂದೇ ಒಂದು ದಾರಿಯಿತ್ತು. ಅದು ಪ್ರಾಚೀನ ಕಾಲದ ಕೆಲವು ವಿಚಿತ್ರವಾದ ಕಲ್ಲುಗಳನ್ನು ಬಳಸಿ ನಿರ್ಮಿಸಿದ ಒಂದು ಕಿರಿದಾದ ಸೇತುವೆ. ಈ ಸೇತುವೆಯು ಗಾಳಿಯ ಬಿರುಗಾಳಿಗೆ ನಡುಗುತ್ತಿತ್ತು ಮತ್ತು ಅದರ ಮೇಲೆ ವಿಚಿತ್ರವಾದ ಸಂಕೇತಗಳಿದ್ದವು. ಅವಿನಾಶ್ ಒಂದು ಸಂಕೇತವನ್ನು ಓದಿದರು. ಕೇವಲ ಶುದ್ಧ ಹೃದಯ ಮತ್ತು ನಿರ್ಭೀತ ಆತ್ಮ ಮಾತ್ರ ಶಕ್ತಿಯನ್ನು ಮುಟ್ಟಲು ಸಾಧ್ಯ. Aaradhana ಯಾವುದೇ ಹಿಂಜರಿಕೆಯಿಲ್ಲದೆ ಸೇತುವೆಯ ಮೇಲೆ ಕಾಲಿಟ್ಟಳು. ಪ್ರತಿ ಹೆಜ್ಜೆಯಲ್ಲೂ ಸೇತುವೆಯ ಕಲ್ಲುಗಳು ಬಣ್ಣ ಬದಲಾಯಿಸುತ್ತಿದ್ದವು. ಒಂದು ಹೆಜ್ಜೆ ತಪ್ಪಿದರೆ ನೇರವಾಗಿ ಕಮರಿಗೆ ಬೀಳುವ ಅಪಾಯವಿತ್ತು. ತಮ್ಮ ಧೈರ್ಯ ಮತ್ತು ಪರಸ್ಪರ ನಂಬಿಕೆಯ ಸಹಾಯದಿಂದ ಅವರು ಅಪಾಯಕಾರಿ ಸೇತುವೆಯನ್ನು ದಾಟಿದರು. ಪರ್ವತದ ಶಿಖರದಲ್ಲಿ ಒಂದು ದೊಡ್ಡದಾದ ಸ್ಫಟಿಕದಂತಹ ಕಲ್ಲು ಇತ್ತು. ಆ ಕಲ್ಲು ಭೂಮಿಯಿಂದ ಎಳೆದುಕೊಂಡಂತೆ ಶಕ್ತಿಯನ್ನು ಹೀರಿಕೊಂಡು ಅದನ್ನು ಬೆಳಕಾಗಿ ವಾತಾವರಣಕ್ಕೆ ಬಿಡುಗಡೆ ಮಾಡುತ್ತಿತ್ತು. ಅದುವೇ ವಿದ್ಯುತ್ ಪರ್ವತದ ಶಕ್ತಿಯ ಮೂಲ. Aaradhana ನಿಧಾನವಾಗಿ ಆ ಕಲ್ಲಿನ ಹತ್ತಿರ ಹೋದಳು. ಅದು ಆಕೆಯ ಹೃದಯ ಬಡಿತ ಮತ್ತು ಆಲೋಚನೆಗಳಿಗೆ ಪ್ರತಿಕ್ರಿಯಿಸುತ್ತಿರುವಂತೆ ಆಕೆಗೆ ಅನಿಸಿತು. ಆದರೆ ಕೇವಲ ಶಕ್ತಿಯನ್ನು ಮುಟ್ಟಲು ಆಕೆ ಬಂದಿರಲಿಲ್ಲ. ಅದನ್ನು ದುರ್ಬಳಕೆ ಮಾಡುವುದರಿಂದ ರಕ್ಷಿಸಲು ಬಂದಿದ್ದಳು. ಆ ಶಕ್ತಿಯು ಎಷ್ಟು ದೊಡ್ಡದಾಗಿತ್ತು ಎಂದರೆ ಅದನ್ನು ತಪ್ಪು ಕೈಗೆ ಸಿಕ್ಕರೆ ಪ್ರಪಂಚವನ್ನು ನಾಶ ಮಾಡಬಹುದಿತ್ತು.
Aaradhana ಮತ್ತು ಅವಿನಾಶ್ ಅವರು ಆ ಶಕ್ತಿಯ ಮೂಲವನ್ನು ಸುರಕ್ಷಿತವಾಗಿಡಲು ಮತ್ತು ಅದು ಮತ್ತೆ ಯಾರ ಕೈಗೂ ಸಿಗದಂತೆ ಮಾಡಲು ಆ ಕಲ್ಲಿನ ಸುತ್ತ ಪ್ರಾಚೀನ ಸಂರಕ್ಷಣಾ ಮಂತ್ರಗಳನ್ನು ಪಠಿಸಿದರು. ಆ ನಂತರ ಆ ಶಕ್ತಿಯ ಮೂಲ ತಾನಾಗಿಯೇ ಮಂಜಿನಿಂದ ಆವರಿಸಿಕೊಂಡು ಮತ್ತೆ ಮಾಯವಾಯಿತು. ಅವರು ದ್ವೀಪದಿಂದ ಹಿಂದಿರುಗಿದಾಗ ಮಹಾ ಅಟ್ಲಾಸ್ನ ಕೊನೆಯ ಪುಟದಲ್ಲಿ ಒಂದು ವಾಕ್ಯ ಕಾಣಿಸಿಕೊಂಡಿತ್ತು: ಒಂದು ರಹಸ್ಯ ರಕ್ಷಿಸಲ್ಪಟ್ಟಿದೆ, ಆದರೆ ಪ್ರಪಂಚವು ಇನ್ನಷ್ಟು ಹೆಚ್ಚಿನ ರಹಸ್ಯಗಳಿಂದ ತುಂಬಿದೆ. Aaradhana ಮತ್ತು ಅವಿನಾಶ್ ನಕ್ಕರು. ಅವರ ಸಾಹಸ ಮುಗಿದಿರಲಿಲ್ಲ, ಬದಲಿಗೆ ಹೊಸದಾಗಿ ಪ್ರಾರಂಭವಾಗಿತ್ತು.